Guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಗುರುವಾರ. ನಾನು ಮಕ್ಕಳಿಗೆ ಇಂಜೆಕ್ಷನ್ ಹಾಕಿಸ್ಬೇಕಾಗಿತ್ತು. ಒಬ್ಬಳಿಗೆ 6 ವರ್ಷದ ಹಾಕಿಸ್ಬೇಕಾಗಿತ್ತು, 5 ವರ್ಷದಿಂದ 6 ವರ್ಷಕ್ಕೆ. ಬಟ್ ಇವಾಗ 7 ವರ್ಷ ನಡೀತಾ ಇದೆ. ಹಾಗಾಗಿ ಇವತ್ತು ಹೋಗ್ತಾ ಇದ್ದೀನಿ. ಇನ್ನು ನನ್ನ ಚಿಕ್ಕ ಮಗಳಿಗೆ 3.5 ವರ್ಷ, 3 ವರ್ಷದ ಮೇಲೆ 7 ತಿಂಗಳು ನಡೀತಾ ಇದೆ. ಅವಳಿಗೂ ಕೇಳಬೇಕು ಯಾವುದಾದ್ರೂ ಇಂಜೆಕ್ಷನ್ ಇದೆಯಾ ಅಂತ. ಕೇಳಿಕೊಂಡು ಇಂಜೆಕ್ಷನ್ ಹಾಕಿಸ್ಕೊಂಬರೋಣ ಅಂತ ಅನ್ಕೊ ಹೋಗ್ತಾ ಇದ್ದೀನಿ. ಹಾಂ, ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇವಾಗ ಬನ್ನಿ, ಇದನ್ನ ಇಂಜೆಕ್ಷನ್ ಹಾಕಿಸ್ಕೊಂಡು. ಹಾಯ್ ಮಾಡಿ.
ಹಾಯ್.
ದೂರ ದೂರ ನಿಂತ್ಕೋ. ಅದ್ಯಾಕೆ Raksha ಅವಳಿಂದ ನಿಂತಿರೋದು ನೀನು?
ಬನ್ನಿ ಹೋಗಿ.
ಇವಾಗ ಇಂಜೆಕ್ಷನ್ ಹಾಕಿಸ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಜನ ಅಂತೂ ಅಷ್ಟು ರಶ್ ಇರ್ತಾರೆ ಯಾವಾಗಲೂ ಹಂಗೇನೆ. ನಾನು ಆಲ್ಮೋಸ್ಟ್ 3-4 ವರ್ಷನೇ ಆಗೋಯ್ತು ಅನ್ಕೊತೀನಿ ಇಂಜೆಕ್ಷನ್ ಎಲ್ಲ ಹಾಕ್ಸೋಕೆ ಹೋಗಿ. ಇವತ್ತು ಹೋಗ್ತಾ ಇದ್ದೀನಿ. ಇನ್ನೂ ಗೊತ್ತಿಲ್ಲ, ಇವಾಗ ಹೋಗ್ಬಿಟ್ಟು ಬರ್ತೀನಿ. ಗೊತ್ತಿಲ್ಲ. ಇಲ್ಲ ಕಣೆ,
ನಾನು ಹಿಡಿಯಲ್ಲ ಅಂದವಳಿಗೆ.
ಇಲ್ಲ ಇಲ್ಲ, ಹಿಡ್ದಿಲ್ಲ. ಇನ್ನಲ್ಲಿ ಗೌರ್ಮೆಂಟ್ ಸ್ಕೂಲ್ ಹತ್ರ ಆಗ್ತಾಯಿದ್ದೀನಿ ಅಂತ ಅವರು ಕಾಲ್ ಮಾಡಿದ್ದೆ ಸಿಸ್ಟರ್ಗೆ, ಅವ್ರು ಹಂಗಂದರು. ಹಾಂ ಸರಿ ಅಂತ ಅಂದ್ಕೊಂಡು ಇಲ್ಲಿ ನಾನು ನನ್ನ ಫ್ರೆಂಡ್ ಜೊತೇಲಿ ಮಕ್ಳು ಕರ್ಕೊಂಡು ಬಂದೆ. ಇವಾಗ ನೋಡಿ, ಆಲ್ರೆಡಿ ಸ್ಟಾರ್ಟ್ ಮಾಡಿದ್ವಿ, ಆಗಲೇ 10:45 11 ಗಂಟೆ ಹತ್ರ ಆಗಿತ್ತು. ಆಗಲೇ ಇಂಜೆಕ್ಷನ್ ಹಾಕ್ತಾಯಿದ್ರು. ಪಾಪ ಮಕ್ಕಳೆಲ್ಲ ತುಂಬ ಅಳ್ತಾಯಿದ್ರು ಇಂಜೆಕ್ಷನ್ ಹಾಕಿಸ್ಕೊಂಡು. ಇನ್ನು ನನ್ನ ಮಗಳು ಎಷ್ಟು ಹಠ ಮಾಡ್ತಾಳೋ ಗೊತ್ತಿಲ್ಲ. ನೋಡಿ, ಸಣ್ಣ ಮಗು 1.5 ವರ್ಷದ ಇಂಜೆಕ್ಷನ್ ಹಾಕಿಸ್ತಾ ಇದ್ದಾರೆ. 3 ಇಂಜೆಕ್ಷನ್ ಹಾಕಬೇಕು 1.5 ವರ್ಷಕ್ಕೆ. ಪಾಪ ಹಾಕಿಸ್ತಾ ಇದ್ದಾರೆ, ಹೊಟ್ಟೆ ಎಲ್ಲ ಉರಿತಾ ಇದೆ ಪಾಪ, ಅವ್ರಿಗೆ ನೋಡೋಕ್ಕಾಗ್ತಾಯಿಲ್ಲ. ನನ್ನ ಮಗಳು ಎಷ್ಟು ಹಠ ಮಾಡ್ತಾಳೋ ಗೊತ್ತಿಲ್ಲ. ಸುಮ್ಮನೆ ಇನ್ನು ಮನೆಗೆ ಬಂದು ನನಗೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಟೈಮ್ ಬಂದು 12:15 ಆಗಿದೆ ನೈಟು. ತುಂಬ ಜ್ವರ ಬಂದುಬಿಟ್ಟಿದೆ. ನೈಟೆಲ್ಲ ನಿದ್ದೆ ಕೊಡಲಿಲ್ಲ, ಫುಲ್ ಊದ್ಕೊಂಡ್ಬಿಟ್ಟಿದೆ ಕೈಯೆಲ್ಲ. ಅಂದರೆ ಈ ಕಡೆ ನೋಡಿ ಸಣ್ಣಕ್ಕೆ ಹಾಕಿದ್ರಲ್ಲ ಅದು, ಅದು ಗಾಯ ಆಗಿರೋದು. ಅದು ಫಸ್ಟು ಪಾಪು ಹುಟ್ಟಬೇಕಾದ್ರೆ ಹಾಗೆ ಹಾಕ್ತಾರಲ್ಲ ಇಂಜೆಕ್ಷನ್, ಅದು ಆಗಿರೋದು. ಅದ್ರ ಪಕ್ಕದಲ್ಲಿ ಹಾಕಿದ್ದಾರೆ, ಕಾಣಿಸ್ತಾ ಇಲ್ಲ. ನೈಟೆಲ್ಲ ನಿದ್ದೆ ಕೊಡಲಿಲ್ಲ, ತುಂಬ ಜ್ವರ, ಕೈಯೆಲ್ಲ ಊದ್ಕೊಂಡ್ಬಿಟ್ಟಿದೆ, ಕೈ ಎತ್ತಕ್ಕೆ ಆಗ್ತಾಯಿಲ್ಲ ಅಂತ ಇದ್ಲು. ನನಗೂ ನಿದ್ದೆ ಇಲ್ಲ ಪಾಪ, ಅವಳು ನೋಡಿಕೊಂಡೆ ಕೂತ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಐಸ್ ಟ್ಯೂಬ್ ಹಾಕಿ ಬಟ್ಟೆಗೆ ಸ್ವಲ್ಪ ಅವಾಗವಾಗ ಒತ್ತುತ್ತಾ ಇರಬೇಕು ಅಂತ ಹೇಳಿದರು. ನಾನು ಅವಾಗವಾಗ ಐಸ್ ಟ್ಯೂಬ್ ಹಾಕಿ ಬಟ್ಟೆಗೆ ಈ ಥರ ಮಾಡ್ತಾಯಿದ್ದೀನಿ. ಆದರೂ ಅದು ಊದ್ಕೊಂಡಿರೋದು ಕಡಿಮೆನೇ ಆಗ್ತಾಯಿಲ್ಲ. ಇನ್ನು ನನಗೆ 2 ದಿವಸ ಕಂಟಿನ್ಯೂಸ್ ಆಗಿ ಜ್ವರ ಸ್ಟಾರ್ಟ್ ಆಗೋಯ್ತು.
ಕಡಿಮೆನೇ ಆಗಲಿಲ್ಲ. ನಾನು ಹಂಗೆ ಮೆಡಿಕಲಲ್ಲಿ ಒಂದು ಸಿರಪ್ ಕೂಡ ತಂದು ಹಾಕಿದ್ದೆ ಜ್ವರದ್ದು, ಅದು ಕಡಿಮೆನೇ ಆಗಲಿಲ್ಲ. 2 ದಿನ ನಾನು ವೀಡಿಯೋನೇ ಮಾಡೋಕ್ಕಾಗಲಿಲ್ಲ. ಇನ್ನು ಸಂಡೇ ಬೆಳಗ್ಗೆನೇ ಎದ್ದು ನಾವು ಚಿಕನ್ ತೊಗೊಬಂದಿದ್ರು. ಈಗ ಚಿಕನ್ ಸಾಂಬಾರು ಸ್ವಲ್ಪ ಗ್ರೇವಿ ಮಾಡಿಕೊಂಡು, ಚಿಕನ್ ಫ್ರೈ ಮತ್ತು ಚಿಕನ್ ಸಾಂಬಾರು ಸ್ವಲ್ಪ ಮಾಡೋಣ ಅಂದ್ಕೊಂಡು ಇವಾಗ 1.25 ಕೆಜಿ ಅಷ್ಟಿದೆ, 1, 1.5 ಅಷ್ಟು. ಈಗ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಚಿಕನ್ ಸಾಂಬಾರು ಏನಿಲ್ಲ, ಎಲ್ಲರೂ ಹೆಂಗೆ ಮಾಡ್ತಾರೋ ಆ ಥರ ಮಾಡ್ತಾಯಿದ್ದೀನಿ ಅಷ್ಟೇ, ಡಿಫ್ರೆಂಟ್ ಅಂತ ಏನಿಲ್ಲ. ಮಾಮೂಲಿ ಈರುಳ್ಳಿ ಟೊಮೊಟೊ ಸ್ವಲ್ಪ ಹುರ್ಕೊಬೇಕು, ಅದು ಸ್ವಲ್ಪ ಫ್ರೈ ಆಗಬೇಕು, ಎಣ್ಣೆಲಿ ಹಾಕಿ ಹುರ್ಕೊಬೇಕು. ಇನ್ನು ಮೊನ್ನೆ ನಾನು ಕಬಾಬ್ ಮಾಡಿದ್ವಿ, ಆ ಕಬಾಬ್ ಎಣ್ಣೆನೇ ಇತ್ತು, ಅದರಲ್ಲೇ ಮಾಡ್ತಾಯಿದ್ದೀನಿ, ವೇಸ್ಟ್ ಮಾಡಬಾರ್ದು ಅಂತ ಅಂದ್ಕೊಂಡು ಅದೇ ಎಣ್ಣೆ ಹಾಕ್ತಾಯಿದ್ದೀನಿ, ಕಬಾಬ್ ಎಣ್ಣೆನೇ. ಇನ್ನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಹಾಕ್ಕೊಂಡು ಅದನ್ನು ಸ್ವಲ್ಪ ಹುರಿಬೇಕು ಎಣ್ಣೆಲಿ, ಚೆನ್ನಾಗಿರುತ್ತೆ. ಎಣ್ಣೆಲಿ ಹುರ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ, ಹಸಿದು ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ಇವಾಗ ಈ ಕಡೆಗೆ ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಕೊಂಡು ಚಿಕನ್ ಹಾಕ್ಕೊತಾ ಇದ್ದೀನಿ. ಇವಾಗ ಅದು ಫ್ರೈ ಆಗೋ ತನಕ ಈಗ ನಾನು ಒಂದು ಸ್ವಲ್ಪ ತೆಂಗಿನಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ತೆಂಗಿನಕಾಯಿ ಮತ್ತು ಚಕ್ಕೆ, ಲವಂಗ, ಸ್ವಲ್ಪ ಹುರ್ಗಡ್ಲೆ, ಮೆಣಸು ಇವೆಲ್ಲ ಹಾಕ್ಕೊಂಡು ಫಸ್ಟು ಡ್ರೈ ಆಗಿ ರುಬ್ಕೊಬೇಕು, ಇಲ್ಲಾಂದರೆ ರುಬ್ಬಲ್ಲ ಮಿಕ್ಸಿ ಜಾರಲ್ಲಿ. ಫಸ್ಟಿಗೆ ಅದು ರುಬ್ಬಿಟ್ಕೊಂಡು ಆಮೇಲೆ ಈಗ ಫ್ರೈ ಮಾಡಿದ್ದೀನಲ್ಲ ಟೊಮೊಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲ ನಾನು ಮಿಕ್ಸಿ ಮಾಡ್ಕೊಬೇಕು. ಇನ್ನು ಈ ಕಡೆ ಚಿಕನ್ ಬೇಯೋದಕ್ಕೆ ಉಪ್ಪು, ಅರಿಶಿನ ಪುಡಿ ಹಾಕ್ಕೊಂಡು ನಾನು ಬೇಯೋಕ್ಕಿಟ್ಟಿದ್ದೀನಿ. ಈಗ ನೋಡಿ ಅದು ಡ್ರೈ ಸ್ವಲ್ಪ ರುಬ್ಕೊಂಡು ಇವಾಗ ನಾನು ಫ್ರೈ ಮಾಡಿದ್ದೀನಲ್ಲ ಅದನ್ನು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಈಗ ನಾವು ಮನೇಲೇ ಸಾಂಬಾರು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ, ಅದೇ ಸಾಂಬಾರು ಪೌಡ್ರನ್ನೇ ನಾನು ಹಾಕ್ತಾಯಿದ್ದೀನಿ. ಚಿಕನ್ ಸಾಂಬಾರಿಗಾಗಲಿ ಮಟನ್ ಸಾಂಬಾರಿಗಾಗಲಿ ನಾವು ಮನೇಲೇ ಮಾಡಿಟ್ಕೊಂಡಿರೋದೇ ಹಾಕೋದು. ಬೇರೆ ಅಂಗಡಿಲೆಲ್ಲ ಪಾಕೆಟಲ್ಲಿ ಸಿಗುತ್ತಲ್ಲ, ಅದೆಲ್ಲ ತಂದು ಹಾಕೋಕ್ಕೆ ಅಷ್ಟೊಂದು ಟೇಸ್ಟಾಗಿರಲ್ಲ ಅಂತ ಅಂದ್ಕೊಂಡು ನಾವು ಮನೇಲೇ ಮಾಡಿ ಇಟ್ಕೊಂಡಿರೋ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ಇವಾಗ ನೋಡಿ ಒಂಚೂರು ಧನಿಯಾ ಪೌಡ್ರು, 1 ಸ್ಪೂನಷ್ಟು ಧನಿಯಾ ಪೌಡ್ರು, ಒಂದು 1/4 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, 1 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿನೂ ಹಾಕಿ ನಾನು ರುಬ್ಕೊಂಡು ಹುರಿತಾ ಇದ್ದೀನಿ. ಹುರ್ಕೊಂಡು ರುಬ್ಬಿರೋ ಅಂಥ ಮಸಾಲಾನ ನಾನಿಲ್ಲಿ ಆ್ಯಡ್ ಮಾಡಿಕೊಂಡು ಒಂದು ಸಲ ತಿರುಗಿಸ್ಕೊಬೇಕು. ನೀರು ಎಷ್ಟು ಬೇಕು ನೋಡಿ, ಆ ಥರ ನೀವು ನೀರು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು. ನಾನಿಲ್ಲಿ ತೆಳ ಬೇಕು ಜಾಸ್ತಿ, ಮುದ್ದೆಗೆ ಅನ್ನಕ್ಕೆಲ್ಲ ಬೇಕು ಅಂತ ಹೇಳ್ಕೊಂಡು ನಾನು ಜಾಸ್ತಿ ತೆಳುವಾಗೆ ಮಾಡ್ಕೊತಾ ಇದ್ದೀನಿ. ನಾನಿನ್ನೂ ಒಂದು ಲೋಟ ನೀರು ಹಾಕ್ಕೊಂಡು ಎಷ್ಟು ತೆಳು ಬೇಕಷ್ಟು ಮಾಡ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಯಾವ ಥರ ತೆಳುವಾಗಿರ್ಬೇಕು ಆ ಥರ ನೋಡಿ. ಇವಾಗ ರೆಡಿ ಆಯಿತು ಸಾಂಬಾರು. ಈಗ ಸರ್ವ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಾಯಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you for watching.